ನನ್ನ ಎಲ್ಲ ಸೆಲೆಬ್ರಿಟಿ ವೀಕ್ಷಕರಿಗೆ ನಿಮ್ಮ ಶ್ರೀ ಪಲ್ಲವಿ ಮಾಡುವ ನಮಸ್ಕಾರಗಳು. ನನ್ನ ಸಿನಿಮಾ ಪಯಣ YouTube ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ.
ಹಾಯ್ ಫ್ರೆಂಡ್ಸ್,
ಹಾಯ್ ಮಾಡಿ.
ಹಾಯ್.
ನಮ್ಮ ಸಿನಿಮಾದಲ್ಲೇ ಹೇಳ್ತಾರೆ ನೀವು ಅಂಕಲ್ ಅಂತ.
ಇಂಥ ಹುಡುಗಿ ಅಂಕಲ್ ಕೊಟ್ಟಿದಾರಲ್ಲ ಅಂತ ಏನೋ ಒಳ್ಳೆ ಹುಡುಗನೇ ಇಷ್ಟಪಟ್ಟಿದ್ದೆ.
ಹಾಂ ಹಾಂ, ಎಲ್ಲ ಹಾಳು ಮಾಡೋದು.
ಆಮೇಲೆ ನಮ್ಮ ಮನೆಯವರು ಅಮ್ಮ ಇಲ್ಲಿ ಇಲ್ಲಿ ಬಿಚ್ಕೋದು ಕ್ಲಿಪ್ಪು
ಒಂದು ಅಕ್ಕ, ನನ್ನ ರಾಮನಗರ ಮೂವಿದು ಒಂದು ಫೈಟ್ ಸೀನು, ಒಂದು ಸಾಂಗ್
ಹಾಕ್ತೀನಿ ಬಿಡಿ. ಅಲ್ಲ, ಅಂಕಲ್ ಎಲ್ಲ ಹುಡುಗನೇ. ಇವಾಗ ನೋಡಿ ಇಲ್ಲಿ ನೋಡಿ ಒಂಚೂರು ಅಂತ ಈ ಕಡೆ ಸೆಟ್ ಇಲ್ಲಿ.
ನಾವು ಹೇಳ್ತಿರೋದು ಕ್ಯಾರೆಕ್ಟರ್ ಅಂಕಲ್ ಅಂತ ಸರ್.
ಮದುವೆ ಎಲ್ಲ ಅಂಕಲ್ ಆಂಟಿ ಸರ್ ಅವ್ರ ರಿಯಲ್ ಲೈಫಲ್ಲೂ ಮಜಾ ಇದೆ.
ಬೇಕಿತ್ತಾ? ಬೇಕಿತ್ತಾ? ಇದು ನಿಮಗೆ ಬೇಕಿತ್ತಾ?
ಇವಾಗ ಚೇಂಜ್ ಆಗ್ತಿದ್ದಾರೆ ನೋಡಿ. ಇಲ್ಲಪ್ಪ ಅಂದ್ರೆ ಆದ್ರೆ ಆಕೆ ಇಟ್ಕೊಂಡಿದ್ದೀವಿ ಇರೋ
ನಡಿ ನಡಿ, ಕೆಳಗಡೆ ಹೋಗೋಣ. ಟಿಫನ್ ಮಾಡಿಲ್ಲ ಇನ್ನು, ಆದ್ರೂ ರೆಡಿಯಾಗಿ ಹೋಗ್ತಿದೀವಿ ಅಷ್ಟೇ.
ಅಂತವಲ್ಲ ಬ್ರೋ,
ಕ್ಯಾಮ್ರಾಮನ್ ಇಲ್ಲೇ ಇದ್ದಾರೆ, ನಮ್ಮನ್ನ ಮಾತ್ರ ಕರೀತಾ ಇದಾರಲ್ಲ. ಏನ್ ಸರ್ ಇದು? ಭರತ್ ಸರ್, ಹಿಂಗ್ ಮಾಡಿದ್ರೆ ಹೆಂಗೆ?
ನಿಮಗೋಸ್ಕರ ವೇಟ್. ಇವ್ರು ಮೇಡಮ್ ಏನ್ ಈ ರೇಂಜ್ ರೆಡಿ ಆಗ್ಬಿಟ್ಟಾರಲ್ರಿ ಇವರು,
ಒಬ್ಬ ಚೆನ್ನಾಗಿ ಕಾಣಿಸ್ತಿಲ್ವಾ? ಚೆನ್ನಾಗಿ ಕಾಣಿಸ್ತಿದೀನಿ ಅಷ್ಟೇ ಹೇಳಿ.
ಚೆನ್ನಾಗಿ ಕಾಣಿಸ್ತಿದ್ದೀರ.
ಪಕ್ಕನಾ? ಯಾವ್ದಾದ್ರು ಹುಡುಗ ಒಪ್ಕೊಳ್ತಾಂತಾನೆ? ಇಲ್ಲ, ಯಾರು ಇಲ್ವಲ್ಲ.
ಅದ್ರ ಬಗ್ಗೆ ಅವ್ರ ಬಗ್ಗೆ ನಮಗೆ
ಅಲ್ಲ, ಕ್ಯಾಮ್ರಾಮನ್ ಮೇಲ್ ಕೂತಿದಾರೆ, ಸುಮ್ಮನೆ ನಮ್ಮನ್ನ ಬರಕ್ ಹೇಳ್ತಿರಲ್ಲ, ಯಾಕೆ ನೀವು ಡೈರೆಕ್ಟ್ ಹಿಂಗ್ ಮಾಡ್ತೀರಾ?
ನಾನಂತೂ ಸಿಕ್ಕಾಪಟ್ಟೆ ತರಲೆ, ನಿಮಗೆ ವಿಡಿಯೋದಲ್ಲೆಲ್ಲ ಗೊತ್ತಾಗ್ತಾ ಇದೆ. ಎಲ್ಲರನ್ನೂ ಕಿಚಾಯಿಸ್ಕೊಂಡು ತರಲೆ ಮಾಡಿಕೊಂಡು ಸಖತ್ ಎಂಜಾಯ್ ಮಾಡ್ತಾ ಇದ್ದೀನಿ.
ಸ್ಟಾರ್ಟ್ ಆಗಿಲ್ಲ, ಎಲ್ಲ ರೆಡಿ ಆಗಿದ್ದೀವಿ. ಇವತ್ತು ಒಬ್ರು ಇಂಪಾರ್ಟೆಂಟ್ ಪರ್ಸನ್ನ ನಿಮಗೆ ಪರಿಚಯ ಮಾಡಿಸ್ತೀನಿ, ಓಕೆನಾ? ಅವರು ಈ ಸಿನಿಮಾದ ಹೀರೋಯಿನ್, ಓಕೆನಾ? ಅವ್ರು ಯಾರು ಅಂತ ಗೊತ್ತಾ ನಿಮಗೆ? ಗೊತ್ತಾ? ಇವರೇ ಅವರು.
Hi hi friend,
hi Ashu, ಹೇಗಿದೀಯಾ?
super duper. ನಿನ್ಗಿಂತ ಚೆನ್ನಾಗಿದ್ದೀನಿ ಅನ್ಸುತ್ತೆ, ಬಟ್ ಆದರೂ ನಾನು
ಒಬ್ಬ ಓಕೆ. ಆಮೇಲೆ ಟಿಫನ್ ಮಾಡ್ದ?
ಓ ಸೂಪರಾಗಿ ಇಡ್ಲಿ ತಿನ್ಸಿದ್ರು.
ಯಾರು ತಿನ್ಸಿದ್ರು?
ಅಮ್ಮ.
ನೀನು ಇನ್ನೂ ಟಿಫನ್ ಮಾಡೋಕ್ಕೆ ಬರಲ್ವಾ? ಸೊ ಸ್ಯಾಡು. ನಾನು ಟಿಫನ್ ಮಾಡೋಕ್ಕೆ ಬರಲ್ಲ, ಯಾವಾಗಲೂ ಅಮ್ಮನ ಜೊತೆ ತಿನ್ನಿಸ್ಕೊಯ್ತು ತಿನ್ನಿಸ್ಕೊಳ್ತಾ ಇರ್ತಾಳೆ. ಚೈಲ್ಡು ತಾನೆ, ನಾನೇ ದೊಡ್ಡ ಹುಡುಗಿ ಇವಾಗ.
ಇನ್ನು ನಾನು ತುಂಬ ಚಿಕ್ಕ, ಅದೇ ಮದುವೆ ಆಗಿಲ್ಲ ಅಷ್ಟೇ.
ಒಬ್ಬ ನೋಡಿ, ಈಗ ತಾನೇ ನಿನ್ನೆ ತಾನೇ ಜಸ್ಟ್ ಮನೆ ತುಂಬಿಸ್ಕೊಂಡಿದ್ದೀವಿ. ತಾಲಿ ಯಾರು ಕಟ್ಟಿದ್ರು ಅಂತ ನನಗೆ ನಿಜ ಗೊತ್ತಿಲ್ಲ.
ಇವರೇ ನಂಗೆ ಸಪೋರ್ಟ್ ಮಾಡಿ, ತುಂಬ ಸಪೋರ್ಟ್ ಮಾಡಿ ನನಗೆ ಮದುವೆ ಮಾಡಿಸಿರೋದು.
ಆ ಲವರ್ ಕೈಲಿ ಬ್ರೇಕಪ್ ಮಾಡಿಸಿ,
ಲವ್ವರ್ನ ಮದುವೆ ಮಾಡಿಸಿ ಅಂದರೆ ಲವ್ವರ್ ಜೊತೆ ಬ್ರೇಕಪ್ ಮಾಡಿಸಿ ಯಾವುದೋ ಅಂಕಲ್
ಬಂದೆ ಬಂದೆ ಬಂದೆ
ಫ್ರೆಂಡ್ಸ್ ಇರೋದೇನಕ್ಕೆ ಮಾಡಲಿಲ್ವಲ್ಲ ನೋಡಿ ಫ್ರೆಂಡ್ಸ್, ಸಮಾಧಾನ ಮಾಡೋಕ್ಕಿಂತ ಇದ್ದೂ ಸಮಾಧಾನ ಮಾಡಿಲ್ಲ.
ಸಮಾಧಾನ ಮಾಡೋಕೆ ನಾನು ಮಾಡಿದೆ. ಇವಾಗ ಗಂಡನಿಂದ ಬೇಜಾರಾಗ್ತಿದೆ ಅಂದರೆ ಗಂಡನ್ ಬಿಟ್ಟು ಬಾ, ಡಿವೋರ್ಸ್ ತಗೊಂತೇಳ. ಹೇಗೆ ಅನ್ನಿಸ್ತಿದೆ ಸೆಟ್ ನಿನಗೆ?
ಯಾರು ಸೂಪರ್ ಡೂಪರ್, ತುಂಬ ಚೆನ್ನಾಗಿ. ಒಂದೊಂದು ಸೀನು ತುಂಬ ಕಾಟ ಕೊಟ್ಟಿದ್ದಾರೆ.
ಆಮೇಲೆ
ಏನಕ್ಕೆ ಅಂತ ಹೇಳಿ ಇವರಿದ್ರೆ ಇನ್ನೂ ಜೋಶ್ ಇದೆ ಸೆಟ್ಟಲ್ಲಿ. ಅಲ್ಲಿ ಆ್ಯಕ್ಟಿಂಗಿಂತ ಔಟ್ ಆಫ್ ಆ್ಯಕ್ಟಿಂಗೇ ಫುಲ್ ಜೋಶ್ ಇದೆ.
ಅಂದರೆ ನಾವು ಟೈಮ್ ಪಾಸ್ ಮಾಡ್ತಿದ್ದೀವಿ ಅಂತ ಹೇಳ್ತೀವಿ.
No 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 no, time pass ಅಲ್ಲ, ಸಿಕ್ಕಿದ ಟೈಮೇ ಯೂಸ್ ಮಾಡ್ಕೋತಿದ್ದೀವಿ.
ಮತ್ತೆ ಹಾಗೆ ಒಟ್ಟಿನಲ್ಲಿ ಮಜಾ ಮಾಡ್ತಿದ್ದೀವಿ.
ಒಂದು ಸೆಕೆಂಡು ಬಿಡಾಕ್ತಿಲ್ಲ ನಾವು, ಒಂದು ಸೆಕೆಂಡು ವೇಸ್ಟ್ ಮಾಡ್ತಾನೆ ಇಲ್ಲ. ಸಿಕ್ಕಿದ ಟೈಮ್ನೆಲ್ಲ ಫುಲ್ ಯೂಸ್ ಮಾಡ್ಕೋತೀವಿ.
ಅಲ್ಲ, ನಿನ್ನೆ ಇತ್ತು, ಇವತ್ತು.
Thank you Bhoomi.
Thank you dear. ಚೆನ್ನಾಗಿ ಮಾಡು, ಸಿನಿಮಾ ಸಿಕ್ಕಾಪಟ್ಟೆ ಹಿಟ್ಟಾಗಲಿ, 100 ಡೇಸ್ ಓಡಲಿ. ಸೆಲೆಬ್ರಿಟೀಸ್ ನೀವು ಕೂಡ ವಿಶ್ ಮಾಡಿ ಹುಡುಗಿಗೆ.
Thank you, thank you so much. ನಿಮ್ಮ ಎಲ್ಲ ಸಪೋರ್ಟ್ ಬೇಕು ನಮಗೆ.
ಓಕೆ, ಖಂಡಿತ. God bless you.
Thank you.
Bye. ಇನ್ನೊಬ್ರು ಇಂಪಾರ್ಟೆಂಟ್ ಪರ್ಸನ್ ಇದ್ದಾರೆ. ಅವರು ಯಾರು, ಏನು, ನಮ್ಮ ಸಿನಿಮಾದಲ್ಲಿ ಏನು ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು ನಿಮಗೆ ಇವಾಗ ಪರಿಚಯ ಮಾಡಿಸ್ತೀನಿ. ಆಲ್ರೆಡಿ ಅವ್ರದ್ದೊಂದು ಸಿನಿಮಾ ಕೂಡ ರಿಲೀಸ್ ಆಗಿದೆ. ಆ ಸಿನಿಮಾ ಅಪ್ಡೇಟ್ಸ್ ಕೂಡ ಅವರೇ ಕೊಡ್ತಾರೆ. ಇವಾಗ ತಗೊಳ್ಳಿ, ಓಕೆನಾ? ಇವರೇ ನೋಡಿ ನಮ್ಮ ಸಿನಿಮಾದ ಹೀರೋ. ಹೀರೋ ಗೊತ್ತು, ಆ್ಯಟಿಟ್ಯೂಡ್ ನೋಡ್ರಿ ಹೆಂಗೆ. ಫೋಟೋ ಹಾಕ್ರಿ, ಎರಡು ಎರಡೇ ಸಾಕ ಸರ್?
ಎರಡು ಸಾಕು, ಜಾಸ್ತಿ ಬೇಡ,
ಏಕೆ?
ಸಾಕು, ಎರಡನ್ನೇ ತಡ್ಕೊಳ್ಳೋಣ ಅಲ್ವಾ? ಹಾಯ್ ಫ್ರೆಂಡ್ಸ್,
ಹೇಳಿ ಸರ್, ಹೇಗಿದೆ ಸೆಟ್ಟು?
ಒಳ್ಳೆ ಎನ್ವೈರ್ನಮೆಂಟ್ ಇದೆ.
ಹಾಂ
ನಮ್ಮ ಪಲ್ಲವಿಯರ ಒಂದು ಅನುಗ್ರಹದಿಂದ ಎಲ್ಲ ಚೆನ್ನಾಗಿ ನಡೀತಾ ಇದೆ. ತುಂಬ ಚೆನ್ನಾಗಿ ಇಲ್ಲಿ ಏನು ಆ ಸೆಟ್ ಅಟ್ಮಾಸ್ಫಿಯರನ್ನು ಒಳ್ಳೆ ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡ್ತಾ ಇದ್ದೀರಿ.
ಹಾಂ ಹ್ಞೂ
ಸೊ ನಿಮಗೆಲ್ರಿಗೂ thanks. ನನ್ನ ಕ್ಯಾರೆಕ್ಟರ್ ಬಗ್ಗೆ ನಾನೀಗ ಹೇಳೋಕ್ಕಾಗಲ್ಲ.
ಏನಕ್ಕೆ ಹೇಳೋಕ್ಕಾಗ್ತಿಲ್ಲ ಸರ್? ಅಂದರೆ ಅಷ್ಟೊಂದು ಇಂಟ್ರೆಸ್ಟಿಂಗ್ ಆಗಿದೆಯಾ ಅಥವಾ ಸಿನಿಮಾ ನೋಡಿದ ಮೇಲೆ ತಿಳ್ಕೊಬೇಕಾ?
ಎಸ್ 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 ಸಿನಿಮಾ ನೋಡೇ ತಿಳ್ಕೊಳ್ಳಿ ಅಂತ. ಸೊ ನಮ್ಮದು ನಾನು ರಾಮನಗರ ಹೇಳಿದ್ರ
ಇಲ್ಲ, ಅದೇ ನೀವು ಅಪ್ಡೇಟ್ ಮಾಡಿ. ನಾನು ಹೇಳಿದ್ನಲ್ಲ ಸೆಲೆಬ್ರಿಟೀಸ್, ಇವರು ಒಂದು ಸಿನಿಮಾ ಆಲ್ರೆಡಿ ಹೀರೋ ಆಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ ಮತ್ತು ಇವರೇ ಪ್ರೊಡ್ಯೂಸರ್ ಮೇ ಬಿ ಅನಿಸುತ್ತೆ. ಅದೆಲ್ಲ ಅಪ್ಡೇಟ್ಸ್ ಸರ್ ಕೊಡ್ತಾರೆ ಇವಾಗ.
ನಮ್ಮದು ಸಿನಿಮಾ ಬಂದು ಈ ರೈತರ ಮಕ್ಳಿಗೆ ಹೆಣ್ಣು ಕೊಡ್ತಾ ಇಲ್ಲ ಈಗ ಈಗಿನ ಕಾಲದಲ್ಲಿ, ಗೊತ್ತಲ್ವಾ? ಸೊ ಹಂಗಾಗಿ ನಾನು ಅದರಲ್ಲಿ ರೈತ. ಎಂಥ ರೈತ ಅಂತಂದರೆ
ಹ್ಞೂ ಹ್ಞೂ ಹ್ಞೂ
ಬಡ ರೈತ, ವಿದ್ಯಾವಂತ ರೈತ.
ರಿಚ್ ರೈತ. ಹ್ಞೂ ಓಕೆ, ಡನ್, ಸೂಪರ್.
ಸೊ ಹಂಗೆ ಸೊ ಏನಕ್ಕೆ ನಾವು ರೈತರ ಮಕ್ಳಿಗೆ ಹೆಣ್ಣು ಕೊಡಲ್ಲ, ಕೊಟ್ಟರೆ ಏನಾಗುತ್ತೆ, ಯಾವ ರೀತಿ ಚೆನ್ನಾಗಿರ್ತಾರೆ ಅಂತ ಅನ್ನೋದೇ ಸಿನಿಮಾ ತಿರುಳು.
ಹ್ಞೂ ಹ್ಞೂ
ಸೊ ಅದನ್ನು ಬಂದು ನೋಡಿದ್ರೆ ನಿಮಗೆಲ್ರಿಗೂ ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ಎಲ್ಲ ಪ್ರೇಕ್ಷಕರು ತಮ್ಮ ಜೀವನದಲ್ಲಿ ಅನುಭವಿಸುವಂತಹ ಒಂದು ಕ್ಯಾರೆಕ್ಟರ್. ಇಡೀ ಫ್ಯಾಮಿಲಿ ಬಂದು ಸಂತೋಷವಾಗಿ ಮುಜುಗರ ಇಲ್ಲದಿರೋ ಕೂತ್ಕೊಂಡು ನೋಡುವಂಥ ಸಿನಿಮಾ. ಸೊ ದಯವಿಟ್ಟು ಎಲ್ಲರೂ ಬಂದು ನೋಡಿ. ಜೂನ್ 6ಗೆ ರಿಲೀಸ್ ಆಗ್ತಾ ಇದೆ.
ಜೂನ್ 6ಗೆ.
ಜೂನ್ 6ಗೆ ರಿಲೀಸ್ ಆಗ್ತಾ ಇದೆ.
ಸೂಪರ್ ಸೂಪರ್ ಸರ್.
ಈಗ ಆಲ್ರೆಡಿ ಯೂಟ್ಯೂಬಲ್ಲಿ ಅದ್ರದ್ದು ಟ್ರೈಲರು, ಸಾಂಗ್ಸು ಎಲ್ಲ ಬಿಡುಗಡೆ ಆಗಿದೆ.
ಹ್ಞೂ ಹ್ಞೂ
ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ನಮ್ಮ ಕನ್ನಡ ಪ್ರೇಕ್ಷಕರು ನಮ್ಮ ಕನ್ನಡದವರನ್ನು, ಅಂದರೆ ನಮ್ಮನ್ನು ಕೈ ಬಿಡಲ್ಲ ಅಂತ ನಾವು ನಂಬಿದ್ದೀವಿ.
ಖಂಡಿತ ಸರ್, because ನಮ್ಮ ಇಂಡಿಯಾದಲ್ಲಿ ಹೀರೋ ಅಂತ ಅಂದರೆ ಅದು ಸೈನಿಕರು, ಅದು ಬಿಟ್ಟರೆ ರೈತರು. ನೀವು ರೈತರಿಗೋಸ್ಕರ ಸಿನಿಮಾ ಮಾಡಿದ್ದೀರಾ ಅಂತ ಮಿಸ್ ಮಾಡದೆ ಬರ್ತಾರೆ ಅಲ್ಲ?
Yes, correct.
ರಾಮನಗರ ಸಿನಿಮಾ 100 ಡೇಸ್ ಯಾರು ಮಿಸ್ ಮಾಡಬೇಡಿ, ನೋಡ್ಬಿಟ್ಕೊಂಡು ಬನ್ನಿ, ಓಕೆನಾ? ಬಾಯ್ ಎಲ್ರಿಗೂ. ಎರಡೆರಡು ಮದುವೆ ಆಗಿರುವಂಥ ಕ್ಯಾಮ್ರಾಮ್ಯಾನ್.
ಯಾರಾದ್ರೂ ನೋಡ್ಬಿಟ್ರೆ ಹಂಗೆ.
ಅವಾಗ ಅಡ್ವಾನ್ಸ್ ನಿನ್ನೆ ಮಾಡಿದ್ದೆ.
ಪೂಜೆ ಮಾಡ.
ಇವರೇ ಗಾಯ್ಸ್ ಬೈತಿದ್ದಿದ್ದವಾಗಲೇ, ನಮ್ಮನ್ನು ನೆಮ್ಮದಿಯಾಗಿರೋಕ್ಕೆ ಬಿಡಲ್ಲ, ಅವಾಗವಾಗ ಬೈತಾನೇ ಇರ್ತಾರೆ. ಹಿಂಗೆ ನಿಮ್ಗೆ ಯಾವ ಥರ ಫೀಲ್ ಆಯಿತು? ಚಿಂಪಾಂಜಿ ಥರನಾ?
ಅವ್ರು ಹೇಳ್ತಾರೆ ಇವಾಗ ಯಾವ ಥರ ಫೀಲ್ ಆಯ್ತು.
ನಿಮ್ಮ ಫೇಸ್ ಲುಕ್ ನೋಡಿ ಸರ್, ಹೊಗಳುತ್ತಾ ಇದ್ದೀನಿ ನಾನು ನಿಮ್ಮನ್ನ.
ಹೊಗಳ್ತಾ ಇದೀಯಾ?
ಹಾಂ.
ನಾವ್ ಹಂಗೆ ಅನ್ಕೋಬೇಕಷ್ಟೇ.
ಅನ್ಕೊಳ್ಳಿ.
ಶೂಟಿಂಗ್ ಸ್ಟಾರ್ಟ್ ಆಗಿ 3 ಡೇಸ್ ಆದರೂ ಕೂಡ ನಾವು ಪೂಜೆಗೆ ಜಾಯ್ನ್ ಆಗಿರೋಕ್ಕಾಗಲಿಲ್ಲ. ಬಟ್ ಈ ಮೂರನೇ ದಿನ ನಾವು ಪೂಜೆಗೆ ಜಾಯ್ನ್ ಆಗಿದ್ವಿ. ನಿಮ್ಮ ಎಲ್ಲರ ಆಶೀರ್ವಾದ ಈ ಸಿನಿಮಾ ಮೇಲೆ ಇರಲಿ ಅಂತ ಅಂದ್ಬಿಟ್ಟು ಕೇಳ್ಕೊಳ್ತೀನಿ. ಇದು ನಮ್ಮ ಶೂಟಿಂಗ್ ಮನೆಯ ಲೊಕೇಶನ್ ಹೇಗಿದೆ ಹೇಳಿ? ಚೆನ್ನಾಗಿದೆ ಅಲ್ವಾ? ಹೌದು, ತುಂಬ ಚೆನ್ನಾಗಿದೆ ಲೊಕೇಶನ್.
ಡೀಪಾಗಿ ಏನೋ ಡಿಸ್ಕಷನ್ ಮಾಡ್ತಾ ಇದ್ದಾರೆ ಇಬ್ರು. ಏನು ವಿಷಯ, ಯಾರ ವಿಚಾರ, ಯಾರ ವಿಚಾರ, ಏನು ವಿಷಯ ಅಷ್ಟೇ. ನಾನು ಯಾರು ನನ್ನ ಬಗ್ಗೆ ಮಾತಾಡ್ತಿದ್ದೀರಾ ಅನ್ಕೊಂಡೆ. Okay, done. Shooting ಇದೆ, ಆದರೆ ನಾನು ಸದ್ಯಕ್ಕೆ ಇಲ್ಲಿಂದ ಹೊರಡೋ ಸಮಯ ಬಂದಿದೆ, ಅದಕ್ಕೆ ಲಾಸ್ಟ್ ವಿಡಿಯೋ ಮಾಡ್ತಾ ಇದ್ದೀನಿ. ಪ್ಯಾಕಪ್ ಆಗಿಲ್ಲ, ಬಟ್ ನಾನು ಒಬ್ರಿಗೆ ಪ್ಯಾಕಪ್ ಇದೆ. ಇವರೇ ನೋಡಿ, ಈ ಲುಕ್ಕಿಗೆ ಈ ಲುಕ್ಕಿಗೆ ಈ ಲುಕ್ಕಿಗೆ ಕಾರಣಕರ್ತರಾದವರ ಇವರೇನೆ ಶಿವು ಮೇಕಪ್ ಆರ್ಟಿಸ್ಟ್.
ಏನು?
ನಾನೇನು ಹೊಗಳ್ತಿದ್ದೀನೋ, ಒಂದು thanks ಹೇಳು.
Thank you.
Very good.
ಇದೇ ಖುಷಿಗೆ ಸಂಜೆ ಪಾರ್ಟಿ ಅಲ್ಲ, ಸಂಜೆ ಪಾರ್ಟಿ ಇರುತ್ತೆ, ಬಂದ್ಬಿಡಿ ಎಲ್ಲರೂ.
ಕಾಫಿ ಕುಡಿತಿದ್ದಾನೆ, ಸಾಕಷ್ಟು. ಯಾವ ಖುಷಿಗೆ?
ಈ ಖುಷಿಗೆ.
ಡನ್.
ನೋಡಿ ಎಷ್ಟು ನಮ್ಮ ಮೇಡಮ್ ನಾಳೆ ದಿನ ಚಿತ್ರರಂಗದ ಖ್ಯಾತ ನಟಿ ಆಗ್ತಾ ಇದ್ದಾರೆ. ದಯವಿಟ್ಟು ಅವ್ರಿಗೆ ಸಪೋರ್ಟ್ ಮಾಡಿ. ಕನ್ನಡ ಸಿನಿಮಾವನ್ನ ಕನ್ನಡದಲ್ಲೇ ನೋಡಿ.
ಹಾಂ, ಮುಂದಕ್ಕೆ.
ನಂತರ ಇವರು ನಿರ್ದೇಶಕನ ಮುಂದಿನ ಚಿತ್ರಕ್ಕಾಗಿ ಎಲ್ಲರೂ ಆಶೀರ್ವಾದ ಮಾಡಿ.
ಹಾಂ. ಹಾಂ.
ಇದು ಇವತ್ತಿನ ನನ್ನ ತರಲೆಯ ದಿನವಾಗಿತ್ತು. ನನ್ನ ಎಲ್ಲ ಸೆಲೆಬ್ರಿಟಿ ವೀಕ್ಷಕರಿಗೆ ನನ್ನ ಸಿನಿಮಾ ಪಯಣ YouTube ಚಾನೆಲ್ ಕಡೆಯಿಂದ ಎಲ್ಲರಿಗೂ ಧನ್ಯವಾದಗಳು. ಮತ್ತೊಮ್ಮೆ ಸಿಗೋಣ ಮತ್ತೊಂದು vlog ಜೊತೆಗೆ. ಬಾಯ್.